ಬೀಗ್ರ, ಏನಿದ್ ಮುಂಜಾನೆ ಇನ್ನ ಹೊತ್ತು ನೆತ್ತಿ ಮೇಲೆ ಬಂದಿಲ್ಲ, ಬಂದ್ ಬಾರಿನಾಗ ಕೂತೀರಿ. ಅಕ್ಕ ಒಂದೇ ಸವಣ ಫೋನ್ ಹಚ್ಚಿ ಹುಡ್ಕ್ಯಾಡಲ್ಲ ತಾಳ ನಿಮ್ಮನ್ನ, ಅದಕ್ ಬಂದನು ನೀವ್ರೇ ಇಲ್ಲಿ ಬಾರಿನಾಗ ಕುಡ್ಕೋತ ಕೂತೀರಿ. ಇದ್ ನಿಮಗ್ರೆ ಚಲೋ ಅನಸ್ತೈತ್ರಿ? ಬೀಗ್ರ, ನಾ ಹೇಳೋದ್ರೆ ಸ್ವಲ್ಪ ನಿಮ್ಮ ತಲ್ಯಾಗ ಹೊಂಟೈತೇನಿಲ್ಲ?
ಏ ಯಾವ ಬೀಗೋನಿ, ನಂದ ರೊಕ್ಕ ನಂದ ಸೊಕ್ಕ, ನೀ ಯಾಕೆ ಹೇಳವ ನನಗ?
ಅದ ರೀ ಬೀಗ್ರ, ನಿಮ್ಗೇನ್ ಕುಡಿಯಾಕ ನಾ ರೊಕ್ಕ ಕೊಟ್ಟಿಲ್ಲ, ಆದ್ರ ನಿಮ್ಮ ಶರೀರ ಹಾಳಾದ್ರ ಹೆಂಗ್ರಿ? ಅದಕ್ಕ ಹೇಳಾಕ್ ಬಂದನ್ನ.
ಅದನ್ನೇ ಎಲ್ಲ ಏನು ಹೇಳಬೇಡ, ನೀ ಕುಂಡ್ರ ತಳಗ ನೈಟಿ ಹೊಡಿ.
ನಾ ನಿಮ್ಗ ಬುದ್ಧಿ ಹೇಳಿ ಕರ್ಕೊಂಡ್ ಹೋಗ್ಲಾಕ್ ಬಂದ, ನಿಮ್ ಜೋಡಿ ಕೂತ ಕುಡಿಯಾಕ ಬಂದಿಲ್ಲ. ಹೇಳ್ರಿ, ಅಕ್ಕ ಒಂದ್ ಸಣ್ಣ ಫೋನ್ ಹಚ್ಚತ್ತಾಳ, ಹೇಳ್ರಿ ಬೀಗ್ರ, ನಿಮ್ ಕೈ ಮುಗ್ತೀನಿ ಹೇಳ್ರಿ. ಹಿಂಗ್ಯಾಕ್ ಕಾಡತ್ರಿ ವರ್ಷದ ಕಾಲಾಗ? ಗಾಡಿ ಮ್ಯಾಲ ಹೋಗ್ಕಣತಿ, ಮನಿ ಬಿಡ್ತಿ, ಬಂದ್ ಬಾರಿನಾಗ ಕುಂಡಿರ್ತಿ. ದಿವ್ಸ ಹಿಂಗಾದ್ರ ಹೆಂಗ್ರಿ? ಬಂಗಾರ ಅಂತ ಎರಡು ಕೂಸುಗಳದಾವ, ಆ ಕೂಸುಗಳು ಮಾರಿ ನೋಡ್ರಿ, ಕುಡಿದ್ ಬಿಡ್ರಿ ಬೀಗ್ರ.
ನಿಮ್ಮ ಅಕ್ಕನ ತ್ರಾಸ ನೋಡಿ ನೀ ಬಂದ್ ನನಗೆ ಹೇಳತ್ತಿ, ನಂದು ತ್ರಾಸ ನಾ ಯಾರಿಗೆ ಹೇಳ್ಬೇಕ?
ಏನಾಗೈತಿ ನಿಮ್ ತ್ರಾಸ್ರಿ? ಏನಾಗೈತಿ ಬಾಯಿ ಬಿಚ್ಚಿ ಹೇಳ್ರಿ. ಹೊಟ್ಟೆಗೆ ಇಟ್ಕೊಂಡ್ ಮರಿಗ್ರ ಹೆಂಗ್ ಗೊತ್ತಾಗ್ಬೇಕು ನಮಗ?
ಹೊಟ್ಯಾಗ ಹೊಟ್ಯಾಗ ನಾ ಎಲ್ಲಿ ಹೊಟ್ಟೆ ಇಡ್ಲತ್ತೀನಿ, ಕುಡಿತೀನಿ, ಎಲ್ಲ ಮರ್ತು ಬಿಡ್ತೀನಿ.
ಮರೀರಿ, ಆದ್ರ ಇದನ್ನ ಅಷ್ಟ ಮರೀರಿ, ಮನ್ಯಾಗಿದ್ದವ್ರನ್ನ ಮರಿಬೇಡ್ರಿ. ನೀವು ಮಾಡೋ ಲೆಕ್ಕ ನೋಡ್ರ ಮನಿ ಮಂದಿನ ಮರತ್ ಬಂದ ಹಿಂಗ್ ಮಾಡಾತ್ರಿ. ಮನಿ ಮಂದಿ ಎಲ್ಲ ಅರು ಇದ್ರ ನೀವ್ ಯಾಕೆ ಹಿಂಗ್ ಮಾಡ್ತಿದ್ರಿ?
ಏ ಯಾವ ಮನೆ ಮಂದಿಯೋ, ಮನೆ ಮಂದಿ ಎಲ್ಲ ನಂದು ಜೀವದ ಗೆಳೆಯರದಾರ.
ಹಿಂಗಂದ್ರ ಹೆಂಗ್ರಿ?
ಹೆಸರು ತೆಗಿತಾನೆ ಫೋನ್ ಬತ್. ಹಲೋ,
ಎಲ್ಲಿ ಬಾಲ ಅಂಗಡಿ.
ಇಲ್ಲಿ ಸೋಲಾಪುರ ರೋಡ್ ಅಡ್ಡದಾಗ.
ಬಾ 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 ಬಾ, ನಾನು ಹಗ್ಲ ತೋರಿ ಕೂತಿಯಲ್ಲ.
ಸುಮ್ ಸ್ವಲ್ಪ ಕೂತೀನಿ ದೋಸ್ತ.
ಏನ್ ತೋದಂಗ ಕಾಣತ್ಲ ಸ್ವಲ್ಪ ಲೈಟ್ ಆಗಿ.
ಸ್ವಲ್ಪ ತಗೊಂಡಿನಿ ದೋಸ್ತ.
ಹಾ,
ದೋಸ್ತ ನೀ ಬರ್ತಿಲ್ಲ?
ನಾವೇನ್ ಮಾಡೋಣ ಬಂದಲ್ಲಿ?
ಸ್ವಲ್ಪ ಕೆಲಸ ಐತಿ ದೋಸ್ತ, ಬಾ.
ಅವ ಗಾಡಿ ಊರಾಗ ನೀ ಬಾರದಾಗ ಇದ್ ಹೆಂಗ ಪಲ್ಯಕ್ ಹತ್ತಿದ್ರ?
ಏ ದೋಸ್ತ, ನೀ ಬರ್ತಿಲ್ಲ ಹೇಳ.
ಅಂದ್ರ ಏನ್ ನಮಗೂ ಕುಡಿದ್ ಕಿಶನ್ ಹಾಳಾಗಲತ್ತ ಬಾರದಾಗ ಕೂತ್ ಕುಡುದು, ಮಧ್ಯಾಹ್ನದಾಗ ತೂರ್ಯಾಡ್ಕೊತ ರಾತ್ರಿ ಮಣ್ಣಾಗ ಏನ್ ಮಕ್ಕೊಂತೈತಿ ಏನ್ ನಮಗ?
ಏ ದೋಸ್ತ, ನೀ ಬಾರೆ ಬಾ ಇಲ್ಲಿ,
ಚಲೋ ಆತ್ಪ.
ಜಲ್ದಿ ಬಾ.
ಹಾ ಹಾ ಬರ್ತೀವಪ್ಪ, ನಿಂದೊಂದು ಏನತ್ತೇನ
ಎಟ್ರ ಮಾತಾಡ್ತೀವಿ ಬಿಡು ಮರ, ಹೋಗುನ್ ನಡಿ ಗಾಡಿ ಮ್ಯಾಗ, ಚಾಲು ಮಾಡಿ ಗಾಡಿ, ಎಲ್ಲದ ನಡಿ ಹೋಗುನ್.
ಹಿಂಗತ್ತಿ ಆಯ್ತು ಹೋಗುಂತು.
ನಡಿ.
ಅವಂದೊಬ್ಬಂದು ಇವಂದೊಬ್ಬಂದು.
ಎಲ್ಲಿ ಅದ ನೋಡಿ, ಅವ್ನ ಗಾಡಿ ರೇ ಇಲ್ಲಿ ನಿಂತೈತಿ.
ಹೋಗುಣ ಹೇಳ್ರಿ, ಟೈಮ್ ಆಗೈತಿ ಹೇಳ್ರಿ ಬೀಗ್ರ.
ಇಲ್ಲಿ ಕೂತಾನಲ್ಲ ಹುಚ್ಚುಳ ಮಗ, ಎಂತ ದೋಸ್ತ
ಇವನ್ ಮುಂದೆ ಬೈಕೊಂಡ್ರು ಕೇಳ್ಸಂಗಿಲ್ಲ ಸರ್ ನೋಡಿ.
ಬಾದನಪ್ಪ, ಎಟ್ಟ ಹೇಳ್ರ ಹೇಳಬೇಕು. ನಡಿ ಹೋಗುನ್.
ಇವ ನೋಡಿದ್ರೆ ಹಿರಿಯ ಮನುಷ್ಯ ಕಂಡಂಗ ಅಂತಾನ.
ಹೌದು,
ಅವ ಕುಡ್ದಾನು ಇವ ಕುಡ್ದಾನು ಇವನು ಅದು ಕುಡ್ದೈತಿ, ಒಂದು ಗೊತ್ತಾಗತ್ತಿಲ್ಲ ಈಗ.
ನಿನಗೆ ಎಟ್ರ ಹೇಳ್ಬೇಕಪ್ಪ, ಇವ ಏನ ಬಾದದಾನ ಮನುಷ್ಯ. ಗಾಡಿ ಅಲ್ಲಿ ಬಿಟ್ಟಾನ ಮನ್ಯಾಗ.
ಟೈಮ್ ಆಗೈತಿ, ಅಕ್ಕ ಒಂದ್ ಸಾವಿರ ಫೋನ್ ಹಚ್ಚತ್ತಾಳ.
ಬೀಗ ತೋಪ ಇವ.
ಮತ್ತ ಇಷ್ಟೊತ್ತಕ್ಕ ಏನ್ ಮಾಡಿದ್ರಿಪ್ಪ ನೀವು?
ಚಲೋ ಐತಿ. ನಮಗ್ ಹೆಣ್ಣು ಕೊಡೋರ್ ದಿಕ್ಕಿಲ್ಲ, ಹೆಣ್ಣು ಕೊಟ್ಟು ಇವ್ರಿಗೆ ಸೆರೆ ಕೊಡೋರ್ ಬೀಗರ್ ಗಟ್ಟು
ಹೌದು
ಏಯ್
ಬಿದ್ದಾರಪ್ಪ. ಆ ಬಾ
ಅವನ ಕರ್ಕೊಂಡ್ ಹೋಗಕ್ ಬಂದ ನೋಡ, ಎತ್ರ ಮಾತಾಡ್ಬೇಡ ಹುಚ್ಚಿ ಹಂಗ.
ಯಾತರ ಮಾತಾಡ್ಬೋದು, ಕರ್ಕೊಂಡ್ ಹೋಗಕ್ ಬಂದಿ. ಮತ್ತಿದ್ ಏನ ಗ್ಲಾಸೆ ಕುಡಿತಿ ಏನದು? ಅವ ಕುಡ್ದಂಗ ಕಾಣತ್ತಿಲ್ಲ, ಗ್ಲಾಸೆ ಕುಡ್ದೈತದು.
ಹೌದು.
ಅವ ಕುಡಿಯತ್ತ, ನಾ ಕುಡ್ಲತ್ತಿಲ್ಲ.
ಯಾಡ್ರು ತುಂಬಾ ಇಟ್ಕೊಂಡ್ ಕೂತಿ ಕಿಶನ್ ಅವ ಕುಡಿಯಾತನತ್ತೆ ಕಿಶನ್.
ಹಾ,
ಇಲ್ಲ ಈ ಕಿವಿ ಕುಡ್ದಿರ್ಬೇಕು ನೋಡು, ಬೀಗ ಕಿವಿ ಕುಡಿದ್ರ ಇಲ್ಲ. ಇಲ್ಲಿ ಕಿವ್ಯಾ ಹಾಕು, ನಮ್ ಕಿವಿ ಕೇಸಲಾಗಿ ಕಿವ್ಯಾ ಹಾಕೊಂಡ್ ಜರಾನ.
ಅಂದ್ರೆ ನಮಗ್ ಕ್ಲಾಸ್
ನಿನ್ನದಿಂದ ನನ್ನ ಮರ್ಯಾದೆ ಹಾಳಾಗಿ ಹೊಂಟೈತಿ ನೋಡಪ್ಪ, ಸಾಕ್ ಸಾಕಾಗಿ ಹೊಂಟೈತಿ.
ಅದು ಊರ್ ಸುಟ್ರು ಹನುಮ ಹೊರಗಿರ್ತಾನಲ್ಲ, ಎಲ್ಲ ಮಾಡೋ ತನಕ ಮಾಡಿ ಚಂದ ಕೂತಾವ. ವಾ
ದೇವರು ಕೂತಂಗ ಕೂತಾನ.
ವಾ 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 ದೋಸ್ತ
ಏನಪ್ಪಾ, ಏನ್ ಹೇಳುದು ಇವನಿಗೆ, ಎಷ್ಟ್ ಹೇಳುದು?
ನಾವು ಇಲ್ಲೇ ಕುಂದ್ರು.
ನಾವು ಕುಂಡಿರ್ತೀವಿ ಇಲ್ಲಿ.
ಎಷ್ಟು ಲೇಟ್ ಮಾಡಿ ಬಂದಿರೋ ನೀವು?
ಹಾ ಕುಂಡ್ರಿ. ದೋಸ್ತರು ಇರದ್ರ ಇಂಥವ್ರು ಇರ್ಬೇಕು ನೋಡು. ದೋಸ್ತ ಚಲೋ ದಾರಿ ನಡ್ಸೋರ್ತಾರ, ನೀವು ದಾರಿ ಕೆಡ್ಸೋರದಿರಿ ನೀವು. ಎಲ್ಲಾರ್ಗಿ ಮೆಟ್ ಏನ್ ಮಾಡ್ತಿಪ್ಪ ಏನ್.
ಕೂತು ಕುಂದ್ರಿಸಿ ಕೂತು ಕುಡ್ದಾನ.
ದೋಸ್ತ ಇಲ್ಲಿ
ಕುಡ್ಸಾತಾನ.
ಮತ್ತೀಗ ನಾವು ಬರೋಣ ನಮಗ.
ನಮ್ಮ ಬರೋ.
ದೋಸ್ತ, ಇಲ್ಲಿ ಕುಂಡ್ರದ್ ಬೇಡ, ಹೋಗು ನೋಡಿ, ನಾ ಇದು ಸ್ವಲ್ಪ ಹೆಟ್ಟು ಬರ್ತೀನಿ.
ಮಾಂತಪ್ಪ, ನನ್ನ ತಾಳ್ಮೆ ಬಾಳ ಪರೀಕ್ಷೆ ಮಾಡತ್ತೀನಿ. ಅಕ್ಕನ ಮಾರಿ ನೋಡಿ ನೀನು ಸುಮ್ಮ ಬಿಡಾತನ.
ನಡ್ರಿ ಹೋಗೋಣ, ನಡ್ರಿ ಹೋಗೋಣ.
ಬರ್ರಿ, ಯಾರ್ಯಾರ ತಾಳ್ಮೆ ಎಟ್ಟೆಟ್ ಐತೆ ನೋಡ್ತೀವಿ ನೋಡ್ರಿ ನಾವ್.
ನೋಡೋಣ.
ಎಂತ ಬೀಗು ಮಾರಾಯ ನೀವು. ನಾ ಸೂರ್ಯ ಕಣ್ಣ ತೆಗ್ದಿಲ್ಲ, ಇವ ದಾರು ಬೂಸ್ ತೆಗಿಯಾಕತ್ತಾನ.
ಮುಂದೆ ಕೂತ್ ಮುಂದೆ ಕೂತಾರ ಬೇಗ ಕುಡ್ಸಾತಾರ ಮುಂದೆ ಕೂತ್.
ನಮ್ ದೋಸ್ತನ ಹಾಳು ಮಾಡಿ.
ಏ ಏನ್ ಮಾತಾಡ್ತಿ ಹುಚ್ಚಿ ಹಂಗೆ ಹಿಂಗ ಸರ್ದ್ ಬಿಟ್ನಿ ಅಂದ್ರ ಚಾಸ್ಮ ಹೋಗಿ ಅವನ ಕಣ್ಣಾಗ ಬಿದ್ದಿತ್ತ.
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದಿದ್ದೀವಿ ಒದ್ದಿದ್ರ.
ಏನ್ ಮಾಡೋದಪ್ಪ ಬೀಗ್ರಿಗೆ, ಏನ್ ಮಾಡೋದು ಇವನಿಗೆ, ಏನ್ ಹೇಳೋದು ನಾವು?
ಅಳಗಾಲ ಮಾಡೋದೆಲ್ಲ ಮಾಡಿ ನಮ್ಮ ಮಾವನ ಹಳ್ಳ ಕೂಡಿಸಿ ಮತ್ತ ನನಗ ಹೇಳ್ತೀರ ವಾರ ಆತ್ ಮನೆಗ್ ಹತ್ತಿಲ್ಲ.
ಹಾ, ನಾವು ಅದ ಕೇಳತ್ತೀವಿ, ಆ ವಾರ ಎಲ್ಲಿ ಹೋಗಿದ್ದ?
ಹಾ,
ಅದ್ರ ನಿಮಗ್ ಗೊತ್ತಿಲ್ಲ ಇದು.
ನಾವು ಒಂದ್ ವಾರ ಹುಡ್ಕಾಡತ್ತೀವಿ ಅವನಿಗೆ.
ನಾವು ಒಂದ್ ವಾರ ನಮ್ಮ ಮಾಲಕ ಎಣ್ಣೆ ಹೆಚ್ಚು ಹೊಯ್ಕೊಳತ್ತ ಹಂಗ ಹೊಯ್ಕೊಳಕತ್ತಿಲ್ಲ ನಮ್ಮ ಹೆಸರ್ಲೆ. ಗಾಡಿ ಊರಾಗ, ಇವ ಬಾರದಾಗ, ಮುಂದೆ ನೀವು ಬೀಗರು ಹೆಸರಿಗೆ ಮತ್ತ ಬೀಗರು ಬೀಗರು.
ನಾವು ಹುಡ್ಕಾಡ್ಕೊ ಬಂದು
ಅವನ ಹುಡ್ಕ್ಯಾಡ್ಕೊತ ಹೋಗಿ ನಾ ಅಲ್ಲಿ ಕೂತನು ಎಳ್ಳ ಎಳ್ಳಂದ್ರ ಹೊಟ್ಟೆ ಇದ್ದಿಲ್ಲ.
ಇದನ್ನ ನಾವು ನಂಬಕ? ಇದು ನಾವು ನಂಬಕಿಲ್ಲ.
ಕೇಳ ಅವನ ಬಾಯಲೇನ ಕೇಳ, ನಿಮ್ಮ ದೋಸ್ತ ಇಲ್ಲ ಇವನ ಬಾಯಲೇನ ಕೇಳು.
ಈ ಸದ ನೀ ನಮ್ ಬಗ್ಗೆ ಕೇಳಿದ್ರು ಅದನ್ನ ಹೇಳವ, ನಿನ್ನ ಬಗ್ಗೆ ನಾವ್ ಕೇಳಿದ್ರು ಅದನ್ನ ಹೇಳವ.
ಅದೇ ಹೇಳವ.
ಯಾಕಂತಂದ್ರ ಅವ್ನಿಗೆ ಸೊದ್ದಿಲ್ಲ ಈಗ.
ಮತ್ತ ಅಳಗಾಲ ಇಟ್ರಿ, ಅಳಗಾಲ್ ಮಾಡಿಟ್ರಿ.
ಮೊದಲೇ ಕುಡುಕ ಕುಡಕ್ ಮೊದ್ಲಿ
ಮತ್ತ
ಈಗ ನಾವು ಅದನ್ನ ಹತ್ತೀವಿ. ಒಳಗಾಲ ಯಾರು ಮಾಡ್ಯಾರ? ಯಾರು ಮಾಡ್ಯಾರ ಅಳಗಾಲ?
ನಾವು ಚಲೋ ಮಾಡ್ಬೇಕಂತ ಅವನಿಗೆ ಇಲ್ಲಿ ತನ ಬಂದೀವಿ ನಾವು.
ನಿನಗೆ ಎಷ್ಟ್ ತಮ್ಮ ವಯಸ್ಸು? ವಯಸ್ಸು ಎಷ್ಟ್ ನಿನಗೆ?
ನನ್ನ ವಯಸ್ಸು ಒಂದ್ ಏನ್ ಮಾಡ್ತೀರಿ?
ನಮ್ಮ ಅಕ್ಕನ ಗಂಡನ್ ನಾ ಹಾಳು ಮಾಡ್ತಾನ?
ಈಗ ಎಷ್ಟ್ ಬೀಗರು ಇದ್ರ ಬದ್ರ ಕೂತು ಕುಡಿಲಾರ್ದವ್ರ ಅದಾರ. ತಂದೆ ಮಕ್ಕಳು ಕೂತು ಕುಡಿ ಕಾಲಿದು.
ನಮ್ಮ ಕಣ್ಣಲ್ಲೇ ನಾವು ನೋಡಿ.
ತಂದೆ ಮಕ್ಕಳು ಕೂತು ಕುಡಿ ಕಾಲಿದು. ಈ ಅಂತಂದ್ರ ಬೀಗರು ಬೀಗರು ಕೂತು ಕುಡಿಲಾರ್ದ.
ಏನ್ ಹೇಳೋದಪ್ಪ, ಸಾಕಾಗಿ ಹೋಗ್ಬಿಟ್ಟ.
ಖರೆ ಬಾಳ್ ಮನ್ಸಿಗೆ ಹತ್ತಿರಿ ಬೀಗರ. 80 ರೂಪಾಯಿ ಚಸ್ಮಾ ಇಲ್ಲಿ ಹೊಡೆದ್ರ ಅಲ್ಲಿ ಬೀಳ್ತಾನಲ್ಲ, ಬಾಳ್ ಮನ್ಸಿಗೆ.
ಮತ್ತೇನು ಹುಚ್ಚಿ ಹಂಗ ಮಾತಾಡ್ತಿ? ನಾ ಕೂತ್ ಕರ್ಕೊಂಡ್ ಕೂತ್ ಕುಡಿಯತನ ಅಂತ ಹೇಳ್ತಿ.
ನೀವ ಹೇಳ, ನಮ್ಮ ಜಾಗದಾಗ ನೀವಿದ್ದು ನಿಮ್ಮ ಜಾಗದಾಗ ನಾವಿಬ್ರು ಕೂತಿದ್ರೆ ನೀವು ನಮ್ಗೆ ಏನು ಕೇಳ್ತಿದ್ರಿ?
ಏನ್ ಕೇಳ್ಕೊತೀರಿ?
ಸ್ವಲ್ಪ ವಿಚಾರ ಮಾಡ್ರಿ, ನಾ ಎದಕ್ ಬಂದಿರ್ಬೇಕಲ್ಲಿ, ನನ್ನ ಕಷ್ಟ ಅರ್ಥ ಮಾಡ್ಕೊರಿ ಸ್ವಲ್ಪ.
ಇದಕ್ಕೆಲ್ಲದಕ್ಕೂ ಉತ್ತರ ಅವನ ಕೊಡ್ಬೇಕು.
ಏ ಮಾಮ ಹೇಳು, ನಿನಗೆ ಯಾರು ಇವ್ರ ಅಳಗಾಲ್ ಮಾಡ್ಯಾರಿಲ್ಲ? ಹೇಳ, ಯಾರು ಅಳಗಾಲ್ ಮಾಡ್ಯಾರ ಹೇಳ.
ಏ ಗಬ್ರ, ನೀವು ಹಾಳು ಮಾಡಿಲ್ಲ, ಅವರು ಹಾಳು ಮಾಡಿಲ್ಲ. ಅದು ಹಾಳಾಗಲ ಕಾರಣ ಬೇರೆ ಐತಿ.
ಅದ ಕೇಳಾಕ್ ಬಂದೀವು, ಏನ್ ಕಾರಣ ಐತಿ? ಏನಾರ ಆಗೈತಿ ಅದನ್ನಾರ ಹೇಳು ಮಾರ, ನಿನ್ನ ತ್ರಾಸರ ಹೇಳು.
ಎದರ್ದಿಂದ ನೀ ಕುಡಿಯತ್ತಿ?
ನೋಡಪ್ಪ, ಬಡ್ಡಿಲೇ ರೊಕ್ಕ ಇಸ್ಕೊಂಡು ಕೊಟ್ಟಿದ್ನಿ. ಅವ್ರು ಬಾಡ್ಯಾ ಮಕ್ಕಳು ಒಬ್ರು ಹೊಳಿ ಕೊಡಲ್ಲಾಗಾರ. ಅದೇ ಚಿಂತೆ ಒಳಗ ಕುಡ್ಕೋ
ಬಾ
ಕೇಳದೆ
ಕೇಳ, ಮೊದಲ ನೀ ಕೇಳ. ನಮ್ಮ ಹೆಸರಲ್ಲೇ ಹೊಯ್ಕೊಳಕತ್ತಿದ್ದಲ್ಲ,
ನೀ ಹೊಯ್ಕೊಲತ್ತಿದ್ದಿಲ್ಲ ಬಂದಲ್ಲಿ.
ಅದ ಆಗೈತಿ ಅದು. ಸದ್ ನಿನ್ ಮ್ಯಾ ನಾವ್ ಹಾಕೋದು, ನಮ್ಮ ಮ್ಯಾ ನೀವ್ ಹಾಕೋದು.
ನಮ್ಮ ಮ್ಯಾಗ ನೀವು ಹಾಕುದು.
ಈಗ ನೀ ದಿನಾ ಕುಡ್ಕೋದು ಕೂತ್ರ ಆ ಸಾಲ್ ಬಗೆಹರಿತೈತಿ.
ಹಾ ತಿಳಿಸಿ ಹೇಳು, ಹಿಂಗ ತಿಳಿಸಿ ಹೇಳು.
ಈ ಮತ್ತೆ ಎದಕ್ ಕರ್ಕೊಂಡ್ ಬಂದೀವಿ ಇಲ್ಲಿ?
ಇಟ್ಟೊತ್ತಕ ಮತ್ತ ಹೇಳೋದು ಬಿಟ್ಟು ಏನ್ರ ಹೇಳತ್ತಿಲ್ಲ.
ಇಲ್ಲಿ ತಿಳ್ಸಾಕೆ ಕರ್ಕೊಂಡು ಬಂದೀವಿ ನಾವು ಇಲ್ಲಿ.
ಈಗ ನಾವ್ ನಾವೇ ಕಚ್ಚಾಡೋದು ಬೇಡ, ಹಿಂಗಾದ್ರ ಲೆಕ್ಕ ಬಗೆಹರಿಯಂಗಿಲ್ಲ. ನೋಡಪ್ಪ, ನಮ್ ದೋಸ್ತ ಅದೀನಿ, ಅವ ನಿಮ್ ಬೀಗ ಅದಾನ, ನಿನಗ ಅಟ್ಟ ಬೀಗವ. ಅದೇ ಬೀಗವ, ನಿಮ್ಮ ಹಳೆ ಅವ, ನಮ್ಮ ಹಳೆಯ ಅಲ್ಲ, ಹಳೆಯ ಅಲ್ಲ. ಹಾ, ನಿಮ್ಮ ಹಳೆ. ಈ ಸದ್ದ ಹೇಳ್ತೀನಿ ಕೇಳಿಲ್ಲ. ನೀ ದಿನಾ ಕುಡಿಯೋದ್ರಿಂದ ಜೀವನ, ನಿನ್ನ ಶರೀರ ಹಾಳ, ಇದರಿಂದ ನಿನ್ನ ಮನಿ ಮಠ ಹಾಳಾಕತಿ.
ಏನ್ ಹೋತಿ
ಈ ಸದ್ದ
ಕುಡಿದ್ ಬಿಡ್ತಾನ ನಿನ್ನ ಏನು?
ಆಯ್ತಪ್ಪ, ಬಿಡ್ತೀನಿ ಕುಡಿದ.
ಯಾವಾಗಿಂದ ಕುಡಿದ ಮ್ಯಾಗ?
ಕುಡಿಯೋಣ ಬಿಡ್ತೀನಿ.
ಏನ್ ಬಾಟ್ಲಿ ಕುಡಿಯಾನ ಬಿಡ್ತಿ?
ಇಲ್ಲ, ಕುಡಿದ್ ಬಿಡ್ತೀನಿ.
ಹಾ, ಹಂಗ ನೋ ಮಾರಾಯನ, ಕುಡಿಯಾನ ಬಿಡ್ತಾನತ್ತ.
ಹಾ, ಹೆಂಗ ಆದಿಗ್ ಬಾ.
ಹಾ,
ನಾ ಕುಡಿಯೋದ್ರಿಂದ ಎಲ್ಲರಿಗೂ ಇಟ್ಟು ತ್ರಾಸ ಆಗ್ಲತ್ತದ. ನಾನೇ ಕುಡಿದ್ ಬಿಟ್ನಿ ಅಂದ್ರ ಯಾರಿಗೇನ್ ತ್ರಾಸೇ ಆಗಲ್ಲ.
ಅದ ಒಪ್ಪ, ಅವಾಗಿಂದ ಇಲ್ಲಿ ಹಂಗ ಎಣ್ಣೆ ಹಚ್ಚಿ ಹೊಯ್ಕೊಳಕತ್ತೀವಿ. ನೀ ಅಟ್ ಕುಡಿದು ಹೊಯ್ಕೊಳತ್ತೀಯ, ನಾವ್ ಅಟ್ ಹಚ್ಚಿ ಹೊಯ್ಕೊಳತ್ತೀವಿ.
ಆಯ್ತಪ್ಪ, ಇನ್ ಮುಂದೆ ಕುಡಿಯಂಗಿಲ್ಲ, ಹೋಗುನ್ ನೋಡ್ರಿ.
ನೋಡ್ರಿ ಬೀಗ್ರ, ನಿಮಗ ನಿಮ್ಮ ಶರೀರಕ್ಕ ಮತ್ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಹೇಳತ್ತೀವ್ರಿ ಬುದ್ಧಿ ಮಾತ. ಇವತ್ತಿಗಿಂದ ಒಟ್ಟ ಕುಡಿಬೇಡ್ರಿ, ನಿಮ್ ಕೈ ಮುಗಿದ್ ಹೇಳತ್ತನ್ನ.
ಆಯ್ತು.
ನಿನಗ ಅಷ್ಟ ಅಲ್ಲ, ಪ್ರತಿಯೊಬ್ಬ ಕುಡುಕರಿಗೂ ಹೇಳೋದು ಒಂದ ಮಾತ, ನೀವು ಕುಡುದು ಎಲ್ಲೆಲ್ಲೋ ಬಿದ್ದು ಎಲ್ಲೆಲ್ಲೋ ಹೇಳೋದು ಅದು ನಿಮಗ್ ಹೆಂಗ್ ಕಾಣಿಸುತ್ತೋ ಏನೋ, ಆದ್ರೆ ನಿಮ್ಮನ್ನ ನಂಬಿದಂತ ನಿಮ್ ಮನ್ಯಾನವರಿಗೆ ನೀವ ಆಧಾರ ಸ್ತಂಭ ಇರ್ತೀರಿ. ನೀವು ದುಡಿದಿದ್ದು ಕುಡಿದು ಮಜಾ ಮಾಡ್ತೀರಲ್ಲ, ಅದೇ ರೊಕ್ಕ ಇದ್ ಮನ್ಯಾನವ್ರಿಗೆ ಕೊಡ್ರಿ. ಮೂರ್ ಹೊತ್ತಿನ ಕೂಳಿಗೆ ಆಸರಾಕೈತಿ, ನಿಮ್ಮ ಮಕ್ಕಳಿಗೆ ಶಾಲೆ ಬಟ್ಟೆ ಎಲ್ಲದಕ್ಕೂ ಆಧಾರ ಆಕೈತಿ. ಇಷ್ಟೆಲ್ಲಾ ನಮಗ್ ದೇವ್ರು ಕೊಟ್ಟಾನ, ಆದ್ರೂ ನಾವ್ ಈ ರೀತಿ ಮಾಡತ್ತೀವಿ. ಒಂದೊಂದ್ ಏರಿಯಾ ಕಡೆ ಹೋಗಿ ನೋಡ್ರಿ, ತಿನ್ನಾಕ ಕೂಳಿಲ್ಲ, ಯಾರೋ ತಿಂದ ಎಸೆದಿದ್ದು ತಿಪ್ಪೆ ಅಂತ ತಗೊಂತಿರ್ತಾವ ಹುಡುಗರು. ಅದು ನೋಡಿದ್ರ ಏನೋ ಒಂದ್ ನಮಗ ಒಂಥರ ಇದು ಆಕೈತದ.
ನಮಗೆ ಅಸಹ್ಯ ಅನ್ನಿಸ್ತದ.
ಅಂತಾದ್ರಾಗ ನಾವು ಬೆವರು ಸುರಿಸಿ ದುಡ್ದಿದ್ ರೊಕ್ಕದಾಗ ನಮ್ಮ ರಕ್ತ ಸುಡುವಂಗ ನಾವು ಕುಡಿತೀವಿ. ಈ ನಮ್ ದೋಸ್ತದ ಕಿಶಿಂದ ಇಲ್ಲಿ ತನಕ ನಾವ್ ಹೇಳಕ್ ಬಂದೀವಿ. ಒಂದಿಷ್ಟು ಜನರಿಗೆ
ಗೊತ್ತಾಯ್ತ ನೀವು ಹೇಳ್ತಿದ್ರ ಮಾಡ್ತ
ಈಗ ಸುಮ್ಮರ ಕುಂದ್ರು ಮಾರಾಯಣ, ಅವನಿಗೆ ಈಟ ತನಕ ಬುದ್ಧಿ ಮಾತು ಹೇಳ್ತೀವಿ, ಗೆಳೆಯರಾಗಿ ಬುದ್ಧಿ ಮಾತು ಹೇಳ್ತೀವಿ.
ನಾಲ್ಕು ಮಾತ್ ನಾವು ಬುದ್ಧಿ ಹೇಳತ್ತೀವಿ, ಸುಮ್ ಕುಂಡ್ರಿ ನೀವು.
ಹೇಳ್ರಿ ಹೇಳ್ರಿ ಹೇಳ್ತದ.
ನೀನು
ನಿಮ್ಮಂತ ದೋಸ್ತರಿಂದ ಅವ ದೋಸ್ತರಿಗೆ ಹೆಸರು ಕುಳ್ಳಾಗ ಹೋಗಿ ಹೋಗಿ ಹಿಂಗಾಗ್ಯಾನವ. ಕೈಗಾಡು ಒಟ್ಟು ಕೊಟ್ನೆ, ಬಡ್ಡಿ ಹಂಗ್ ಕೊಟ್ನೆ. ಆ ತೊಗೊಂಡವ್ರ ಸುಳಿ ಮಕ್ಳ ಬಾಳ ಕೆಟ್ಟ ಕಲಿಯುಗ ಐತಿ. ತಗೋಗ ಹದ ಇದ್ದಾಗ ಏನ್ ಮಾಡ್ತಾರ, ನಾಳೆಗೆ ಕೊಡ್ತಾನ ನಾಳೆಗೆ ಕೊಡ್ತಾನ, ಗ್ಯಾರಂಟಿ ಇಲ್ಲ. ಹೆಲ್ಪ್ ಅಂತಾರ ಮೊದಲು ಹೆಲ್ಪ್ ಏನಂದ್ರು ನಾಳೆ ಕೊಡ್ತೀವಿ ಅಂತ ಹೇಳಿ
ಇವಾಗ ಬಾಳ ಹದ ಇರ್ತೈತಿ.
ಬೂತ್ ಬಡಿತಾರ.
ತಗೋತಾರ. ಫಸ್ಟ್ ಏನ್ ಫೋನ್ ಹಚ್ತಾರಲ್ಲ, ಹೆಲ್ಪ್ ಏನತ್ತಾರ ಅಲ್ಲೇ ತಿಳ್ಕೊಬೇಕು ನಾವು. ಇನ್ ಮುಂದ್ರೆ ಸ್ವಲ್ಪ ಸುಧಾರ್ಸ. ಹಾ, ಅವ್ರಿಗೆ ಮಾಡಿ ಹೆಲ್ಪ್ ಮಾಡಿ ಮಾಡಿ ನೀ ಕುಡ್ದು ಕುಡ್ದ ನಿನಗ್ ಹೆಲ್ಪ್ ಮಾಡಕ್ ನಾವು ಬಂದೀವಿ ಈಗ.
ಇದ್ಯಾಕೋ ಮಾವನ್ ತ್ರಾಸ್ಗಿಂತ ಹಳೆಯನ್ ತ್ರಾಸಿ ಹೆಚ್ಚಾದಂಗ ಇಲ್ಲಿ.
ಹೌದು.
ಏಯ್ ನಡ್ರಿ, ಬುದ್ಧಿ ಹೇಳಿ ಮನೆಗ್ ಕರ್ಕೊಂಡ್ ಹೋಗೋಣತ್ತ.
ನಡ್ರಿ, ಬುದ್ಧಿ ಹೇಳಿಕೇಶನ್ ಬುದ್ಧಿ ತುರ್ಯಾರ ಅಂತೇನ್ ಅದೊಂದು ಉಳ್ದೈತಿ ಸದ್. ಹೈ ಲಮ ಹೈ ಹೈ ಲಮ ಹೈ ಹೈ ಲಮ ಹೈ ಅಂತ ಕಿಶನ್.
ಇಲ್ಲ ಅವ
ನೋಡಪ್ಪ, ನಿನ್ನ ಸಂಬಂಧ ನಿಮ್ ಬೀಗನ್ ಜೊತೆ ನಾವು ಕಚ್ಚಾಡೋದು ಬಂದಿತ್ತ ಇದ್ದ ಹೇಳಾಕತ್ತೀವಪ್ಪ. ಇನ್ನು ಮುಂದೆ ನಮ್ಮ ಬಾಯಿ ಹೇಳಲ್ಲ, ನಮ್ಮ ಕೈ ಹೇಳದತ್ತಿ ಅಟ್ಟ.
ಕೈ ಹೇಳತ್ತದ.
ಆಯ್ತಪ್ಪ, ನಡ್ರಿ ಹೋಗೋಣ.
ಇದ
ಆಯ್ತಪ್ಪ.
ಈ ಮಾರಿ ಮ್ಯಾಗ ಹೊಡೆದ್ರ ಆ ಕಡೆ ಕೆಂಪೆ, ಈ ಸೈಡಿಂದ ಆ ಸೈಡ್.
ಹಾ ನೋಡ್ ದೋಸ್ತ, ಆಗೋದಂತ್ರು ಆಗಿ ಹೋಗೈತಿ. ಈಗಂತ್ರು ಎಲ್ಲಾನು ಕಾಲ್ ಮೀರಿ ಹೋಗೈತೆ ತಿಳ್ಕಿಸಿಂದು ತಿಳ್ಕೊಳಕ್ ಹೋಗ್ಬೇಡ. ನೀ ಮನಸ್ ಮಾಡ್ಕಿಸಿಂದ ಶ್ರದ್ಧೆ ಭಕ್ತಿಯಿಂದ ದುಡ್ದ ತಿಳ್ಕೊ ನೀನ್. ಇವತ್ತೇನು ನೀ ಮತ್ತೊಬ್ರ ಗಾಡಿ ಮೇಲೆ ಹತ್ತಿಯಲ್ಲ, ಅಂತ ಗಾಡಿಗಳು ನಿನ್ನ ಮನಿ ಮುಂದೆ 4 ಅಲ್ಲ 40 ಬಂದ್ ನಿಂದಿರ್ತಾವ. ನಿನ್ನಲ್ಲಿ ಒಳ್ಳೆತನ ಐತತಿ, ಅದೇ ಹೇಳಾಕತ್ತೀವ್ರಿ ನಾವು ಅವನಿಗೆ.
ಕರೆ ಮೊದಲ ಕುಡಿದ್ ಬಿಡ್ಬೇಕು ನಾವು.
ಒಳ್ಳೆತನ ಅನ್ನೋದು ನಿನ್ನಲ್ಲಿ ತಿಳ್ಕೊ ನೀನ. ಇಡೀ ಪ್ರಪಂಚನ ಎದುರು ನಿಂತ್ರು ಆ ದೇವ್ರ ದೃಷ್ಟಿಯೊಳಗ ನಾವ್ ಸರಿ ಇದ್ದೇವ್ ತಿಳ್ಕೊನಿ, ನಮ್ಮನ್ನ ಯಾರು ಏನೂ ಮಾಡ್ಕೊಳಕ್ ಆಗಂಗಿಲ್ಲ. ನಿನ್ನಲ್ಲೇ ಒಳ್ಳೆತನ ಇಲ್ಲಪ್ಪ ಅಂತಂದ್ರ ಹಾದಿ ಮ್ಯಾಗ ಬಿದ್ದು ಕಲಸಕಟ್ ನಿನಗ ನಿನ್ನ ಸಾವಿಗೆ ನಾಂದಿ ಆಡ್ತತಿ, ಕಾರಣ ಆಕತಿ.
ಕಾರಣ ಕಾರಣ
ನೋಡಪ್ಪ, ನಿನಗ್ ಬುದ್ಧಿ ಮಾತು ಹೇಳುವಷ್ಟು ನಾವೇನು ಒಳ್ಳೆಯವರಲ್ಲ, ನೀನು ನಮ್ ಕಡೆಯಿಂದ ಬುದ್ಧಿ ಮಾತು ಹೇಳ್ಸ್ಕೊಳ್ಳೋಷ್ಟು ನೀನ್ ಕೆಟ್ಟವನು ಅಲ್ಲ.
ಕೆಟ್ಟವನು ಅಲ್ಲ.
ಸಮಯ ಸಂದರ್ಭ ಹೆಂಗ್ ಬರ್ತೈತಿ ಹೇಳಕ್ ಬರಂಗಿಲ್ಲ.
ನಾವೊಂದ್ ಫ್ರೆಂಡ್ಸ್ ಅದೇವತ್ತ ಹೇಳತ್ತೀವಿ ನಾಲ್ಕು ಬುದ್ಧಿ ಮಾತು.
ನಾವ್ ಇವತ್ತು ಬರ್ತೀವಿ, ನಾಳೆ ಹೋಗ್ತೀವಿ, ಆದ್ರ ಆ ಬೀಗಗ ತ್ರಾಸ ಆಗೋದು ಯಾರಿಗೂ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರ ಅವ್ರ ಅಕ್ಕ ಪ್ರತಿದಿನ ಕಣ್ಣೀರ್ ಹಾಕ್ತಾಳಲ್ಲ, ಆ ಒಂದ್ ತ್ರಾಸ ಅವನೇ ನೋಡ್ಬೇಕು. ಯಾಕಪ್ಪ ಅಂತಂದ್ರ ಮಗನಾಗಿ, ಅಣ್ಣನಾಗಿ, ತಂದೆಯಾಗಿ ಎಲ್ಲಾನು ನೋಡ್ಕೊಂಡ್ ಕಿಶಿಂದವ ಇವತ್ತ ನಿನ್ನ ಹತ್ರ ಬಂದು ಹಿಂಗ್ ಯಾಕ್ ನೀ ಮಾಡಾತ ಕೇಳಾಕತ್ತಾನ. ಹೇಳೋರು ಹೇಳ್ತಾರತೆ ಕೇಳಬಾರದು, ನಮ್ಮ ಮನಸ್ಸಿಂದ ಬರ್ಬೇಕು, ನಾವ್ ಅದನ್ನೆಲ್ಲ ಬಿಡ್ಬೇಕು, ಒಳ್ಳೆಯವ್ರು ಆಗ್ಬೇಕತ್ತೆ ಕಿಶಿಂದ. ಇಷ್ಟಾತ ತಿಳ್ಕೊನಿ, ನಿನ್ನ ತಡೆಯೋರೇ ಯಾರಿಲ್ಲ, ನಿನ್ನ ಹಿಡಿಯೋರೇ ಯಾರಿಲ್ಲ, ನೀ ದುನಿಯಾದ ಮಾಡ್ಬೋದು.
ಆಯ್ತಪ್ಪ, ನನ್ನ ಕಡೆ ತಪ್ಪಾಗ್ಯದ, ಇನ್ ಮುಂದೆ ಕುಡಿಯಂಗಿಲ್ಲ.
ಚಂದ ಇರ್ಬೇಕು ಒಟ್ಟ ಜೀವನದಾಗ.
ಆಯ್ತು.
ಆಯ್ತು ನಡೀನ, ಅಕ್ಕ ದಾರಿ ಬಾಳ ಕಾಯತ್ತಾಳ, ನಡಿ. ಮುಂಜಾಡ್ದು ಕೂಳ್ ತಿಂದಿಲ್ಲೇನೋ ತಿನ್ನಕ ಹೋಗುನ್.
ನಡ್ರಿ ಹೋಗೋಣ. ಹೇಳಿ.